ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ, ರಾಷ್ಟ್ರ ಬಿಜೆಪಿಗೆ ಸಂಬಂಧಪಟ್ಟಂತ ಒಂದು ಮಹತ್ವದ ಸುದ್ದಿ, ಬಿಜೆಪಿಯ ದಿಕ್ಕು ದೆಸೆಯನ್ನು ನಿರ್ಧರಿಸುವಂತಹ ಸುದ್ದಿ. Modi ಎಪ್ಪತ್ತೈದು ವರ್ಷಕ್ಕೆ ರಿಟೈರ್ಡ್ ಆಗಲ್ಲ ಅನ್ನುವ ಘೋಷಣೆ ಮೊಳಗಿದಂತಾಗಿದೆ. ಈಗ ಅದರ ಅವಶ್ಯಕತೆ ಇತ್ತ ಆ ಘೋಷಣೆ ಇತ್ತು ಅಂದ್ರೆ ಖಂಡಿತ ಆಗಸ್ಟ್ ಬಂದ್ಬಿಟ್ಟಿದೆ, ಸೆಪ್ಟೆಂಬರಲ್ಲಿ ಅವರ ಬರ್ತ್ಡೇ ಬರುತ್ತೆ. ಕೇವಲ ಇಪ್ಪತ್ತು ದಿನಗಳು ಬಾಕಿ ಇರೋ ಹೊತ್ತಲ್ಲಿ ಬಹುದೊಡ್ಡ ಘೋಷಣೆ ಮೊಳಗಿದೆ. ಹಾಗಾದ್ರೆ Modi ಎಪ್ಪತ್ತೈದು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ತಾರಾ ಅನ್ನುವಂಥ ಪ್ರಶ್ನೆಯನ್ನ ಪ್ರತಿಪಕ್ಷಗಳು ಎತ್ತುತ್ತಿರೋ ಹೊತ್ತಲ್ಲಿ, ಸ್ವಪಕ್ಷೀಯರಲ್ಲಿ Modi ವಿರೋಧಿಗಳು ಕೆಲವರು ಆ ಮಾತುಗಳನ್ನು ಆಡ್ತಿರೋ ಹೊತ್ತಲ್ಲಿ ಅತಿ ದೊಡ್ಡ ಸ್ಟೇಟ್ಮೆಂಟ್ ಇದು ಗಮನ ಸೆಳೀತಾ ಇರೋದು. ನರೇಂದ್ರ Modi ನಾಯಕತ್ವದಲ್ಲಿ ಭಾರತ ರೈಟ್ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದೆ ಮತ್ತು ಕೆಲವೇ ವರ್ಷಗಳಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಲಿದೆ ಅಂತ ಏಜೆನ್ಸಿ ರಿಪೋರ್ಟ್ಗಳೆಲ್ಲ ಹೊರಹೊಮ್ಮಿರುವ ಹೊತ್ತಲ್ಲಿ ಬಿಗ್ ನ್ಯೂಸ್ ಒಂದು ಬರ್ತಾ ಇದೆ. ಹಾಗಾದ್ರೆ ಇನ್ನೂ ಒಂದು ಅವಧಿಗೆ, ಈ ಅವಧಿ ಬಿಟ್ಟು ಇನ್ನೂ ಒಂದು ಅವಧಿಗೆ ಅಧಿಕಾರ ಸಿಕ್ಕಲ್ಲಿ Modi ಇರೋದು ಖಚಿತವ Amithshah ಅವರು ಘೋಷಣೆ ಮಾಡಿರುವಂತೆ. ಏನದು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಸುಮಾರು ವರ್ಷಗಳಿಂದಾನೇ ಶುರು ಆಗ್ಬಿಟ್ಟಿತ್ತು, ಎರಡು ಮೂರು ವರ್ಷಗಳಿಂದಾನೇ ಶುರು ಆಗ್ಬಿಟ್ಟಿತ್ತು. Modi retirement ಆಗ್ತಾರ, RSS ಅವರನ್ನ ಇಳಿಸತ್ತಾ? ಹಾಗೆ ಇತ್ತೀಚೆಗಷ್ಟೇ ನೋಡಿದ್ವಿ ನಾವು, ಕಾಂಗ್ರೆಸ್ನವರು ಅಥವಾ ಬೇರೆ ಬೇರೆ ಪಕ್ಷಗಳ ನಾಯಕರು Modi retirement ಆಗುತ್ತೆ, ಕೇಜ್ರಿವಾಲ್ ಹೇಳಿದ್ದು ಎಪ್ಪತ್ತೈದು ವರ್ಷಕ್ಕೆ Modi ಮನೆ ಕಳಿಸೋದಕ್ಕೆಲ್ಲ ತಯಾರಿ ಆಗಿಬಿಟ್ಟಿದೆ ಅಂತ ಹೇಳಿಕೆ ಬಂದಿದ್ದು ಗಮನಿಸಿದ್ವಿ. ಮತ್ತು ಸ್ವತಃ Mohan bhagwat ಅವರು ಎಪ್ಪತ್ತೈದು ಆಯ್ತು ಅಂದ್ರೆ ಹೊಸಬ್ರಿಗೆ ಅವಕಾಶ ಮಾಡಿಕೊಟ್ಟು ನಾವು ಶಾಲು ಹೊದಿಸಿದ್ರು ನಮಗೆ ಅಂದ್ರೆ ಹಿಂದಕ್ಕೆ ಹೋಗ್ಬೇಕಾದ ಸಮಯ ಅಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಮೊನ್ಮೊನ್ನೆ ಅಷ್ಟೇ ಹೇಳಿಕೆ ಕೊಟ್ಮೇಲೆ ಆ ಚರ್ಚೆ ಇನ್ನೂ ಜೋರಾಗಿತ್ತು. ಸುಬ್ರಹ್ಮಣ್ಯನ್ ಸ್ವಾಮಿ ಅಂತವ್ರು ಏನ್ ಹೇಳ್ತಿದ್ರು, ಎಪ್ಪತ್ತೈದು ವರ್ಷ ಸೆಪ್ಟೆಂಬರ್ ಬಂದ್ರೆ Modi ಇಳಿಲ್ಲ ಅಂದ್ರೆ ಇಳಿಸಲಾಗತ್ತೆ ನೋಡ್ತೀರಿ ಅಂತ ಬಾಂಬನ್ನ ಸಿಡಿಸಿದ್ದು ಕೂಡ ಗಮನಿಸಿದ್ವಿ. ಆದ್ರೆ ಈಗ Modi retirement ಇಲ್ಲ ಅನ್ನುವ ಬಿಗ್ ಸ್ಟೇಟ್ಮೆಂಟ್ ಬಂದಿದೆ. ಎಪ್ಪತ್ತೈದು ವರ್ಷಕ್ಕೆ Modi retirement ಆಗಲ್ಲ, Modi ಮುಂದುವರಿತಾರೆ ಅನ್ನುವ ಹೇಳಿಕೆ, ಅದು ಕೂಡ ಯಾರು ಕೊಟ್ಟಿರೋದು, ಅದು ಮಹತ್ವದ್ದು. ಕಳೆದ ವರ್ಷ Amithshah ಅವರು ಗಟ್ಟಿ ಧ್ವನಿಯಲ್ಲಿ ಇದನ್ನ ಹೇಳಿದ್ರು. ಈ ಅವಧಿ ಏನು, ಮುಂದಿನ ಅವಧಿಯು Modi ಇರ್ತಾರೆ, Modi ಬಹಳ ಗಟ್ಟಿಯಾಗಿ ಯುವಕರಷ್ಟೇ ಸಾಮರ್ಥ್ಯ ಹೊಂದಿದ್ದಾರೆ ಅಂತ. ಜೊತೆಗೆ ಮೊರಾರ್ಜಿ ದೇಸಾಯಿ ಅಂತವರು ಎಷ್ಟು ವರ್ಷದಲ್ಲಿ ಆಡಳಿತ ಮಾಡಿದ್ರಪ್ಪ, ಎಂಬತ್ತರ ಪ್ಲಸ್ ಅಲ್ಲೂ ಕೂಡ ಅವ್ರು ಪ್ರಧಾನಿ ಆಗಿರ್ಲಿಲ್ವಾ ಅನ್ನೋ ಪ್ರಶ್ನೆಗಳು ಬಂದಿದ್ವಲ್ಲ.
ಈಗ ನೋಡಿ, ನರೇಂದ್ರ Modi ಅವರ ಬರ್ತ್ಡೇ ಬರ್ತಿದೆ, ಸೆಪ್ಟೆಂಬರ್ ಹದಿನೇಳಕ್ಕೆ ಅವರ ಬರ್ತ್ಡೇ. ಕೇವಲ ಹದಿನೆಂಟು ಹತ್ತೊಂಬತ್ತು ದಿನ ಇರೋವಾಗ ಬಿಗ್ ಸ್ಟೇಟ್ಮೆಂಟ್ ಬೇರೆ ಯಾರಿಂದನೂ ಅಲ್ಲ, RSS ಇಂದ ಎಪ್ಪತ್ತೈದು ವರ್ಷಕ್ಕೆ ರಿಟೈರ್ಮೆಂಟ್ ಅನ್ನುವಂತಹ ನಿಯಮವೇ ನಮ್ಮಲ್ಲಿ ಇಲ್ಲ ಮತ್ತು ರಿಟೈರ್ಮೆಂಟ್ ಆಗ್ತಾರೆ ಅಂತ ನಾವು ಹೇಳೂ ಇಲ್ಲ, ರಿಟೈರ್ಮೆಂಟ್ ಇಲ್ಲ ಅನ್ನುವಂಥ ಘೋಷಣೆಯನ್ನ ಸ್ವತಃ Mohan bhagwat ಅವರು, RSS ಮುಖ್ಯಸ್ಥ Mohan bhagwat ಅವರು ನೂರು ವರ್ಷಗಳ ಸಂಭ್ರಮಾಚರಣೆಯ ಸಮಯದಲ್ಲಿ, RSS ನೂರು ವರ್ಷಗಳ ಸಂಭ್ರಮದ ಸಮಯದಲ್ಲಿ ಘೋಷಿಸಿರೋದು. ಏನಂತ ಹೇಳಿದ್ದಾರೆ ನೋಡಿ, ಅವರ ಶಬ್ದಗಳಲ್ಲೇ ಹೇಳೋದಾದ್ರೆ, ಎಪ್ಪತ್ತೈದು ವರ್ಷ ತುಂಬಿದವರು ನಿವೃತ್ತಿ ಆಗಬೇಕು ಅಂತ ನಾನು ಯಾರಿಗೂ ಹೇಳಿಲ್ಲ, ನಾನು ನಿವೃತ್ತಿ ಆಗ್ತಾ ಇಲ್ಲ. ಸ್ವತಃ Mohan bhagwat ಅವ್ರಿಗೂ ಇದೇ ಸೆಪ್ಟೆಂಬರ್ ಅಲ್ಲಿ ಎಪ್ಪತ್ತೈದನೇ ವರ್ಷ ಕಂಪ್ಲೀಟ್ ಮಾಡ್ತಾರೆ ಅವರು ಕೂಡ ಹನ್ನೊಂದನೇ ತಾರೀಕಿಗೆ. ಸೆಪ್ಟೆಂಬರ್ ಹನ್ನೊಂದಕ್ಕೆ Mohan bhagwat ಅವ್ರಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ, ಹದಿನೇಳಕ್ಕೆ ನರೇಂದ್ರ Modi ಅವ್ರಿಗೆ ಎಪ್ಪತ್ತೈದು ವರ್ಷ ಆಗ್ತಾರೆ. ಸೊ ಇಬ್ರೂ ಕೂಡ ಒಟ್ಟೊಟ್ಟಿಗೆ ಹೆಜ್ಜೆ ಇಡ್ತಾ ಇರೋರು. ನಾನು ರಿಟೈರ್ಡ್ ಆಗಲ್ಲ, ಬೇರೆಯವರು ರಿಟೈರ್ಡ್ ಆಗಲ್ಲ ಅನ್ನುವಂಥ ಒಂದು ಬಿಗ್ ಸ್ಟೇಟ್ಮೆಂಟ್ ಗಮನ ಸೆಳೆದಿದೆ. ಯಾಕಂದ್ರೆ ಅವರು ಬೇರೆಯವ್ರ ಬಗ್ಗೆ ಅಷ್ಟೇ ಹೇಳಿದ್ರೆ ಇದು ಕುಟುಕಿದ್ದಾರೆ ಅನ್ನೋ ಥರದಲ್ಲಿ ಅರ್ಥ ಬರ್ತಿತ್ತು. ಆದ್ರೆ ನನಗೂ ಎಪ್ಪತ್ತೈದು ವರ್ಷ ಆಗಿದೆ ಅನ್ನೋದನ್ನ ನೆನಪಿಸಿ, ಸಂಘ ಬೇರೆ ಸರ್ಕಾರ ಬೇರೆ ಆಗತ್ತೆ, ಹಾಗಿದ್ದೂ ಕೂಡ ಜನರ ಅಪೇಕ್ಷೆ ಇರುವಾಗ, ನಾಯಕ ಗಟ್ಟುಮುಟ್ಟಾಗಿರುವಾಗ, ಆರೋಗ್ಯದ ಸಮಸ್ಯೆ ಇಲ್ಲದೆ ಇರುವಾಗ ಏನು ಪ್ರಾಬ್ಲಮ್ಮು ಅನ್ನುವಂಥ ಪ್ರಶ್ನೆ Modi ಸಪೋರ್ಟರ್ಸ್ ಕೇಳ್ತಾ ಇದ್ರು. ಯಾಕೆ ಹಿಂದೆಲ್ಲ ಈ ವಯಸ್ಸಲ್ಲಿ ಆಡಳಿತ ಮಾಡಿಲ್ವಾ? ಬೇರೆ ರಾಷ್ಟ್ರಗಳಲ್ಲಿ ಟ್ರಂಪ್ ವಯಸ್ಸೆಷ್ಟು ಅಥವಾ ಬೇರೆ ಬೇರೆ ರಾಷ್ಟ್ರಗಳ ನಾಯಕರಿಗೆ ಎಷ್ಟೆಷ್ಟು ವಯಸ್ಸು ಅನ್ನೋ ಥರದಲ್ಲಿ ಚರ್ಚೆಗಳು ನಡೀತಿದ್ದು. ಆದರೆ ಅಲಿಖಿತ ನಿಯಮ RSS ಅಡ್ವಾಣಿ ಅವ್ರಿಗೆ ಬೇರೆ ಬೇರೆ ಅವ್ರಿಗೆಲ್ಲ ದಾರಿ ತೋರಿಸಿದಾಗ ಇವ್ರಿಗೆ ಯಾಕೆ ಅನ್ನೋ ಥರದಲ್ಲೂ ಒಂದು ಚರ್ಚೆ, ಅಲ್ಲೇ ಪರ ವಿರೋಧಗಳು ನಡೀತಿದ್ವು. ಆದರೆ Modi ಎಕ್ಸೆಪ್ಷನಲ್ ಆಗ್ತಾರೆ ಅನ್ನುವಂಥ ಉತ್ತರವೂ ಅದೇ ರೀತಿ ಕೇಳಿ ಬಂದಿತ್ತು. Amithshah ಅವರು ಅದನ್ನು ಪದೇ ಪದೇ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಎಲೆಕ್ಷನ್ ಕೂಡ Modi ನಾಯಕತ್ವದಲ್ಲಿ ನಡೆಯೋದು ನಿಶ್ಚಿತ ಅನ್ನುವಂಥ ಘೋಷಣೆಯನ್ನು Amithshah ಅವರು ಮೊಳಗಿಸಿದ್ದು ನೆನಪಿದೆ ನಮಗೆ. ಉತ್ತರಾಧಿಕಾರಿಯ ಹುಡುಕಾಟ ಅನ್ನುವ ಚರ್ಚೆ ಮೊನ್ನೆಯಿಂದ ಜೋರಾಯ್ತು. ಇದರ ಬೆನ್ನಲ್ಲೇ RSS ಈ ಉತ್ತರ ಕೊಟ್ಟಿರೋದು. ಇದ್ದಕ್ಕಿದ್ದಂತೆ ಯಾಕೆ ಬಂತು ಉತ್ತರಾಧಿಕಾರಿ ಪ್ರಶ್ನೆ? ಮಧ್ಯಪ್ರದೇಶ ಮುಖ್ಯಮಂತ್ರಿಯಾಗಿದ್ದ, ಈಗ ಕೇಂದ್ರ ಸಚಿವರಾಗಿರುವ shivarajsinghchouhan ಅವ್ರ ಜೊತೆ ಕ್ಲೋಸ್ ಡೋರ್ ಮೀಟಿಂಗ್ ನಡೆಸ್ತಾರೆ. ಎಲ್ಲೂ ಇಲ್ಲದೆ shivarajsinghchouhan ಅವ್ರನ್ನೇ ಕರೆಸ್ಕೊಂಡು ಅಷ್ಟು ಸುದೀರ್ಘವಾಗಿ ನಲವತ್ತೈದು ನಿಮಿಷ ಒಂದು ಗಂಟೆ ಮೀಟಿಂಗ್ ಮಾಡಿದ್ ಯಾಕೆ ಅನ್ನೋ ಚರ್ಚೆ ಬಂತು. ಅವರೇ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ ಅನ್ನುವಂಥ ಚರ್ಚೆ ಕೂಡ ಜೋರಾಗಿದೆ. ಈಗ RSS ಬಲ ಅವ್ರ ಬೆನ್ನಿಗಿದೆ. ಭೂಪೇಂದ್ರ ಯಾದವ್ ಅವರು ಇಲ್ಲ ಧರ್ಮೇಂದ್ರ ಪ್ರಧಾನ್ ಅವರು ಆಗಬೇಕು, ಸ್ಪೆಷಲಿ ಭೂಪೇಂದ್ರ ಯಾದವ್ ಅವರು ಆಗಬೇಕು ಅನ್ನೋದು Amithshah ಅವರ ಲೆಕ್ಕಾಚಾರ. ಸೊ ಜಟಾಪಟಿಯಿಂದಾಗಿ ಎಷ್ಟೋ ದಿನಗಳಿಂದ ಆಗ್ತಾ ಇಲ್ಲ, ಆಯ್ಕೆಯೇ ಆಗ್ತಾ ಇಲ್ಲ. ಇಷ್ಟೆಲ್ಲ ಆಗ್ತಿರೋ ಹೊತ್ತಲ್ಲಿ ಆಗಸ್ಟ್ ಹದಿನೈದು ಮೊನ್ನೆ Modi RSS ಅನ್ನ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಈ ದೇಶದ ಪ್ರಧಾನಿ ಹೊಗಳಿದ್ದು RSSಗೆ ಈ ದೇಶದ ಪ್ರಧಾನಿ ಇಟ್ಟ ಒಂದು ದೊಡ್ಡ ಕಿರೀಟ. ಅದು ಸಣ್ಣ ವಿಷಯ ಅಲ್ಲ. ಪ್ರತಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿದ್ವು. ಕೆಂಪುಕೋಟೆ ಮೇಲೆ ನಿಂತ್ಕೊಂಡು ಅಭಿವೃದ್ಧಿ, ಸರ್ಕಾರ, ದೇಶ ಅಂತ ಮಾತಾಡ್ತಾರೆ, ಬಟ್ RSS ನ ಕೊಡುಗೆ ಈ ದೇಶಕ್ಕೆ ಅಷ್ಟು ದೊಡ್ಡದು ಅಂತ ಅವರು ಬಣ್ಣಿಸ್ತಾರೆ. ಅದೊಂದು ಭಯೋತ್ಪಾದಕ ಸಂಘಟನೆ ಅಂತ ಕಾಂಗ್ರೆಸ್ ಮುಗಿಬಿತ್ತು, ತಾಲಿಬಾನ್ ತಾಲಿಬಾನ್ ಬೇರೆ ಅಲ್ಲ, RSS ಬೇರೆ ಅಲ್ಲ, ಮೂರು ಸಲ ಬ್ಯಾನ್ ಆಗಿದೆ, ಅದು ಇದು ಅಂತ ಜಟಾಪಟಿಗಳೆಲ್ಲ ಆಗ್ತಿರೋ ಹೊತ್ತಲ್ಲಿ ತಲೆ ಕೆಡಿಸ್ಕೊಳ್ಳದೆ RSS ಬಗ್ಗೆ ಮಾತಾಡಿದ್ರು Modi. ಈಗ ಉಪರಾಷ್ಟ್ರಪತಿ ಹುದ್ದೆಗೂ ಕೂಡ RSS ಕಟ್ಟಾಳುವನ್ನೇ ನೇಮಕ ಮಾಡೋದಕ್ಕೆ ಹೊರಟಿದ್ದಾರೆ Modi. ಅಂದ್ರೆ ಎಲೆಕ್ಷನ್ನು ಬಟ್ ಗೆಲ್ಲಿಸ್ಕೊಳ್ಳೋದಕ್ಕೆ, ಭರ್ಜರಿ ಬಹುಮತದೊಂದಿಗೆ ಗೆಲ್ಲಿಸ್ಕೊಳ್ಳೋದಕ್ಕೆ ಎಲ್ಲ ತಯಾರಿಯಾಗಿದೆ. ಈ ಹೊತ್ತಲ್ಲಿ R S S Mohan Bhagwat ಅವರ ಘೋಷಣೆ ಮೊಳಗಿದೆ ಮತ್ತು ಬಿಜೆಪಿ ಅವರದ್ದೇ ಆದ ರಾಜಕೀಯ ಲೆಕ್ಕಾಚಾರಗಳಿಂದಾಗ ಅಧ್ಯಕ್ಷರನ್ನು ಇನ್ನೂ ಆಯ್ಕೆ ಮಾಡಿಲ್ಲ ಅನ್ಸುತ್ತೆ, ತಡ ಆಗಿದೆ, ಆದಷ್ಟು ಬೇಗ ಮಾಡುತ್ತೆ ಅಂತ ನಾನು ಭಾವಿಸ್ತೀನಿ. ನಾವು ಬರೀ ಸಂಘ ನಡೆಸೋರು, ಅವರು ಸರ್ಕಾರ ನಡೆಸ್ತಾ ಇದ್ದಾರೆ, ಅವರದ್ದೇ ಆದ ಸವಾಲುಗಳಿರ್ತಾವೆ ಅನ್ನೋದನ್ನೂ ಕೂಡ ಹೇಳಿ ಅಧ್ಯಕ್ಷ ಆಯ್ಕೆ ಬಿಜೆಪಿಯೇ ಮಾಡುತ್ತೆ, ನಾವಲ್ಲ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸರ್ಕಾರದಲ್ಲಿ ನಾವು ಹಸ್ತಕ್ಷೇಪ ಮಾಡಲ್ಲ, ಕೆಲವು ಸಲಹೆಗಳನ್ನ ಕೊಡೋ ಅವಕಾಶ ಇದ್ದಲ್ಲಿ ಕೊಡ್ತೀವಿ ಅಷ್ಟೇ. ಭಿನ್ನಾಭಿಪ್ರಾಯಗಳು ಖಂಡಿತ ಇರ್ತವೆ, ಒಂದಿಷ್ಟು ಸಮಸ್ಯೆಗಳು ತಾತ್ವಿಕವಾಗಿ ಇರಬಹುದು, ಆದರೆ ಸಂಘರ್ಷ ಇಲ್ಲ ಅನ್ನೋದನ್ನ ಅವರು ನಿನ್ನೆ ಬಹಳ ಡೀಟೇಲ್ ಆಗಿ ವಿವರಿಸಿ ಏನೇನು ಪ್ರಶ್ನೆಗಳಿದ್ವೋ ಏನೇನು ಅನುಮಾನಗಳಿದ್ವೋ ಎಲ್ಲದಕ್ಕೂ ಉತ್ತರ ಕೊಡ್ತಾ ಹೋಗ್ತಾರೆ. ಸೊ ಈಗ ಕುತೂಹಲ ಇರೋದು RSS ಮಾತಿಗೂ ಬೆಲೆ ಕೊಟ್ಟು Modi shivarajsinghchouhan ಅವ್ರಿಗೆ ಅಧ್ಯಕ್ಷ ಪಟ್ಟ ಕಟ್ಟೋದಕ್ಕೆ ಒಪ್ಪಿಕೊಂಡಿದ್ದಾರಾ, ಅಥವಾ Modi Amithshah ಹೇಳಿದವ್ರಿಗೇನೆ ಆಯ್ತು ಅಂತ RSS ಬಿಟ್ಟು ಕೊಡ್ತಿದ್ಯಾ? ಏನೋ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಂತೆ ಕಾಣಿಸ್ತಿದೆ. ಯಾಕಂದ್ರೆ ಅನಿವಾರ್ಯತೆ ಇರಲಿಲ್ಲ, ಆ ಮುಸುಕಿನ ಗುದ್ದಾಟ ಹಾಗೆ ಮುಂದುವರಿಸಬಹುದಿತ್ತು. ಆದ್ರೆ ಎಪ್ಪತ್ತೈದು ವರ್ಷಕ್ಕೆ ನಾನು ರಿಟೈರ್ಮೆಂಟ್ ಆಗಲ್ಲ, ಮತ್ತೊಬ್ಬರು ರಿಟೈರ್ಮೆಂಟ್ ಆಗಲ್ಲ ಅಂತ ಸ್ಟೇಟ್ಮೆಂಟನ್ನು ಕೊಟ್ಟು, ಜೊತೆ ಜೊತೆಗೆ ಐದು ವರ್ಷಕ್ಕೆ ಅಥವಾ ಐದು ವರ್ಷಕ್ಕೆ ಮಿಗಿಲಾದಂತಹ ಶಿಕ್ಷೆಯುಳ್ಳ ಅಪರಾಧದಲ್ಲಿ ಸಿಕ್ಕಾಕೊಂಡು ಶಿಕ್ಷೆ ಅನುಭವಿಸಿದ್ರೆ ಕುರ್ಚಿ ಬಿಡಬೇಕಾಗಿ ಬರುವಂತಹ ಕಾಯ್ದೆ ತರೋದಕ್ಕೆ ಸರ್ಕಾರ ಹೊರಟಿದೆಯಲ್ವಾ, ಕೇಂದ್ರ ಸರ್ಕಾರ ಹೆಜ್ಜೆ ಇಟ್ಟಿದೆಯಲ್ವಾ, ಅದನ್ನ ಬಹಳ ಒಳ್ಳೆಯದು ಅಂತ ಬೆನ್ನು ತಟ್ಟಿದ್ರು RSS ಮುಖ್ಯಸ್ಥ Mohan bhagwat ಅವರು. ಸೊ Modi ಸರ್ಕಾರದ ನಿರ್ಧಾರಗಳನ್ನ ಶ್ಲಾಘಿಸಿದ್ದು ಮತ್ತು ಬೇರೆ ರಾಷ್ಟ್ರಗಳ ಜೊತೆಗೆ ನಾವು ಒತ್ತಡಕ್ಕೆಲ್ಲ ಮಣಿದು ವ್ಯಾಪಾರ ಮಾಡಲೇಬಾರದು ಅಂತ ಹೇಳುವ ಮೂಲಕ Modi ಅಮೆರಿಕಾಗೆ ಸೆಡ್ಡು ಹೊಡೆದಿರೋ ರೀತಿಗೆ ಬೆಂಬಲವಾಗಿ ನಿಂತಿರೋದು, ಯಾಕಂದ್ರೆ ವಿದೇಶಾಂಗ ನೀತಿಯ ವೈಫಲ್ಯ ಇದು ಅನ್ನೋ ರೀತಿಯಲ್ಲಿ ಮುಗಿಬಿದ್ದಿದ್ದಾವೆ ಪ್ರತಿಪಕ್ಷಗಳು. ಅಮೆರಿಕ ಎದುರು ಹಾಕೊಂಡಿದೆ, ಮುಂದೆ ಇನ್ನೂ ಸಮಸ್ಯೆ ಆಗ್ಬೋದು, ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆಗಳು ಕೇಳಿ ಬರ್ತಿದ್ದಾವೆ. ಈ ಹೊತ್ತಲ್ಲಿ ಯಾರ ಒತ್ತಡಕ್ಕೂ ಮಣಿದು ವಾಣಿಜ್ಯ ವ್ಯಾಪಾರ ನಡಿಲೇಬಾರದು ಅಂತ Modi ಸರ್ಕಾರದ ನೀತಿಗಳನ್ನ ಬೆಂಬಲಿಸಿ ಆಡಿರುವಂಥ ಮಾತುಗಳು ಎಲ್ಲವೂ ಗಮನ ಸೆಳೀತಿರೋದು. ಬ್ರಿಟಿಷರ ಕಾಲದಿಂದ ಬಂದಿರೋದು ಒಂದೇ ಸಲ ಮ್ಯಾಜಿಕ್ ಆಗಬೇಕು ಅಂದ್ರೆ ಆಗಲ್ಲ, ಆದ್ರೆ ಬದಲಾವಣೆ ಮನಸ್ಸು ಕೇಳಿದ್ರೂ ಕೂಡ ಅದರದ್ದೇ ಆದ ಸವಾಲುಗಳಿರ್ತವೆ. ಸ್ವಾತಂತ್ರ್ಯ ಕೊಡಬೇಕು ಕೆಲಸ ಮಾಡೋರ್ಗೆ ಅನ್ನೋದನ್ನ ಸೂಕ್ಷ್ಮವಾಗಿ ಭಿನ್ನಾಭಿಪ್ರಾಯಗಳಿವೆ. ನಮ್ಮ ಡಿಮ್ಯಾಂಡ್ಸ್ ಕೆಲವೊಂದ್ಸಲ ಆಗದೇ ಇದ್ದಾಗ ಕಾಂಪ್ರಮೈಸ್ ಅನ್ನೋ ಪಾಯಿಂಟ್ ಬಂದಾಗ ಭಿನ್ನಾಭಿಪ್ರಾಯ ಇನ್ನೂ ಆಳವಾಗಿಬಿಡತ್ತೆ. ಆದರೂ ಕೂಡ ಒಮ್ಮತದ ಒಪ್ಪಂದಗಳಿಗೆ ನಾವು ರೆಡಿ ಇದ್ದೀವಿ ಅನ್ನೋ ರೀತಿಯಲ್ಲಿ ಸಂದೇಶ ಕೊಟ್ಟರು Mohan bhagwat ಅವರು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಮಾತಲ್ಲಿ ಗಮನ ಸೆಳೆದಿದ್ದು, ಎಪ್ಪತ್ತೈದು ವರ್ಷ ಪೂರ್ಣಗೊಳಿಸುವವರು ಏನು ಬಿಡಬೇಕು ಹುದ್ದೆಯನ್ನ ಅನ್ನುವಂಥ ನಿಯಮವೇ ಇಲ್ಲ ಅಂತ ಅವ್ರು ಆಡಿದಂಥ ಮಾತು. ಸೊ ಈ ಹೊತ್ತಲ್ಲಿ Mohan bhagwat ಅವರ ಅನೌನ್ಸ್ಮೆಂಟ್ ತುಂಬಾ ಮಹತ್ವ ಪಡ್ಕೊಳ್ತಿದೆ. ಬಿಹಾರ ಚುನಾವಣೆ ಇದೆ, ಈ ಒಂದು ಸಂದೇಶ ಕೂಡ ಮಿತ್ರ ಪಕ್ಷಗಳಿಗೆ ದೊಡ್ಡ ಬಲವನ್ನ ಕೊಡಬಹುದು. ಇಲ್ಲ Modi ಇರ್ತಾರೋ ಇಲ್ವೋ ಅನ್ನೋ ರೀತಿಯಲ್ಲಿ ಪ್ರತಿಪಕ್ಷಗಳು ಗುಲ್ಲೆಬ್ಬಿಸಿರೋದ್ರಿಂದಾಗಿ ಡಿಸ್ಟರ್ಬ್ ಮಾಡುವಂಥ ಪ್ರಯತ್ನ ಅಂತಾನೆ ಇದನ್ನ ಚರ್ಚಿಸಲಾಗಿತ್ತು. ಸೊ ಮಿತ್ರ ಪಕ್ಷಗಳಿಗೂ ಒಂದು ಮೆಸೇಜು, Modi ಯಾವ ಕಾರಣಕ್ಕೂ ಬದಲಾಗಲ್ಲ, ಈ ಅವಧಿಗೂ ಅವಕಾಶ ಸಿಕ್ಕಿದ್ರೆ ಮುಂದಿನ ಅವಧಿಗೂ ಅನ್ನುವಂಥ ಮೆಸೇಜ್. ಭಾರತದಲ್ಲಿ ಸದೃಢವಾದ ನಾಯಕತ್ವ ಇರಬಾರ್ದು, ಅತಂತ್ರ ಪರಿಸ್ಥಿತಿ, ಅರಾಜಕತೆ ಸೃಷ್ಟಿಯಾಗಬೇಕು, ಮಿತ್ರ ಪಕ್ಷಗಳಲ್ಲಿ ಒಡಕುಂಟಾಗಬೇಕು, ಅಥವಾ ತಾವು ಹೇಳಿದಂತೆ ಕೇಳೋ ಸರ್ಕಾರ ಬರಬೇಕು ಅಂತ ಬಯಸ್ತಿರುವಂಥ ಜಾಗತಿಕ ಶಕ್ತಿಗಳಿಗೆ, ಡೀಪ್ ಸ್ಟೇಟ್ ಲೆಕ್ಕಾಚಾರಗಳಿಗೆ ಬಹುದೊಡ್ಡ ಸಂದೇಶ ಇದು. ಇಲ್ಲಿ ನಾಯಕತ್ವ ಡಿಸ್ಟರ್ಬ್ ಮಾಡಿದ್ರೆ ಅಭಿವೃದ್ಧಿ ಮಿಸ್ ಆಗತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು ಬಹಳಷ್ಟು ರಾಷ್ಟ್ರಗಳಿಗೆ. ಈಗ ರಿಪೋರ್ಟ್ಸ್ ಈಗಾಗಲೇ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಭಾರತ ಎರಡ್ ಸಾವಿರದ ಮೂವತ್ತೆಂಟಕ್ಕೆ ಅಮೆರಿಕ ಹಿಂದಿಕ್ಕಿ ಎರಡನೇ ದೊಡ್ಡ ಆರ್ಥಿಕತೆ ಆಗುತ್ತೆ, ಚೀನಾ ನಂಬರ್ ಒನ್ ಆಗುತ್ತೆ, ಅದಾದ್ಮೇಲೆ ಭಾರತ ಇನ್ನೂ ಮುಂದಕ್ಕೆ ಹೋಗುತ್ತೆ ಅನ್ನೋ ಡೀಟೇಲ್ಸ್ ಅನ್ನ ಇದೇ ರೈಟ್ ಟ್ರ್ಯಾಕ್ ಅಲ್ಲಿ ನಾವು ಸಾಗಿದ್ರೆ, ಈಗ ನಮ್ಮಲ್ಲಿ ಆಗಿರೋ ಬೆಳವಣಿಗೆ, ಸ್ವಾವಲಂಬಿ ಹೆಜ್ಜೆಗಳು ಮತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಹಾಕಿರುವಂಥ, ಅಭಿವೃದ್ಧಿಗೆ ಕೊಟ್ಟಿರುವಂಥ ಒತ್ತು ಎಲ್ಲ ಕಾರಣದಿಂದಾಗಿ ಜಿ ಡಿ ಪಿ ಈ ಸ್ಟೆಬಿಲಿಟಿ ಸಿಕ್ಕಿದೆ ಅಂತ ರಿಪೋರ್ಟ್ಸ್ ಹೇಳ್ತಿರೋದು. ಎಲ್ಲ ಜಾಗತಿಕ ಸಂಘ ಸಂಸ್ಥೆಗಳು, ಏಜೆನ್ಸಿ ರಿಪೋರ್ಟ್ಗಳು ಇದನ್ನೇ ಸ್ಪಷ್ಟಪಡಿಸ್ತಿರುವಾಗ Modi ನಾಯಕತ್ವ ಡಿಸ್ಟರ್ಬ್ ಆಗದಂತೆ ನೋಡಿಕೊಳ್ತಾ ಇದೆ RSS ಅಂತಾನೆ ಇದು ಅನಿಸ್ತಾ ಇದೆ. Mohan bhagwat ಅವರು ಎಲ್ಲ ವ್ಯತ್ಯಾಸಗಳ ನಡುವೆ, ವ್ಯತ್ಯಾಸ ಖಂಡಿತ ಇದೆ, ಅವರ ಮಾತಲ್ಲೂ ಅದು ಕಾಣಿಸ್ತು. ಆದಾಗಿಯೂ ಕೂಡ ಈ ಮೆಸೇಜನ್ನ Modi ಬರ್ತ್ಡೇ ಬರ್ತಿರೋ ಹೊತ್ತಲ್ಲಿ Mohan bhagwat ಅವರು ಕೊಟ್ಟಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.